ಇದು News18 Kannada super exclusive story. ಇನ್ನೆಲ್ಲೂ ಇರದಂತ ಬಿಗ್ ಪೊಲಿಟಿಕಲ್ ಬ್ರೇಕಿಂಗ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಯಡಿಯೂರಪ್ಪನವರಿಗೆ ಶುರುವಾಯ್ತ ಹೊಸ ಟೆನ್ಶನ್ ಅನ್ನುವ ಪ್ರಶ್ನೆ ಈಗ ಎದ್ದಿರುವಂತದ್ದು. ಯಾವ ಪಾರ್ಟಿಗೆ ಸೇರಿದ್ದು ಈ ಪೊಲಿಟಿಕಲ್ ಬ್ರೇಕಿಂಗ್ ಅನ್ನೋದು ನಿಮ್ಗೂ ಕೂಡ ಗೊತ್ತಾಗಿದೆ. ಯಡಿಯೂರಪ್ಪನವರಿಗೆ ಶುರುವಾಯ್ತ ಹೊಸ ಟೆನ್ಶನ್ ಅಂದ್ರೆ ಬಿಜೆಪಿ ಪಕ್ಷದಲ್ಲಿ ಆಗ್ತಾ ಇರುವಂತಹ ಒಂದು ಪೊಲಿಟಿಕಲ್ ಬೆಳವಣಿಗೆಗಳು ಇದು. ಈಗ ಆಲ್ರೆಡಿ ನೋಡ್ಬಿಟ್ಟಿದೀವಿ, ಕೊರೋನಾದ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾಗಿ ಬಿಜೆಪಿಯ ಶಾಸಕರು ಯಡಿಯೂರಪ್ಪನವರ ಮೇಲೆ ಒತ್ತಡ ತಂತ್ರವನ್ನ ಅನುಸರಿಸೋದಕ್ಕೆ ಮುಂದಾಗಿದ್ರು, ಹಾಗೆ ಮತ್ತೊಂದ್ ಕಡೆ ಬಂಡಾಯದ ಸಭೆಗಳು ನಡೆದಿದ್ವು ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ. ಈಗ ಮತ್ತೊಂದು ಅದೇ ರೀತಿಯಾಗಿ ನಡೀತಾ ಇದೆ. ಯಡಿಯೂರಪ್ಪ ವಿರುದ್ಧ ಹೊಸ ಚಿತಾವಣೆಯನ್ನ ಮಾಡ್ತಾ ಇದ್ದಾರಾ ಅನ್ನುವ ಪ್ರಶ್ನೆ ಈಗ ಎದ್ದಿದೆ. ಈ ಸಲ ಸೇರಿಕೊಂಡಿದ್ದಾರೆ ಇನ್ನಷ್ಟು ಜನ ಆಪ್ತರು, ಯಡಿಯೂರಪ್ಪನವರ ಇನ್ನಷ್ಟು ಜನ ಆಪ್ತರು ಸೇರಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಜಾಗದಲ್ಲಿ ನಡೀತು ವಿಧಾನಸೌಧದ್ದೇ ಚರ್ಚೆ. ವಿಧಾನಸೌಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆದಿದೆ. ಹೈಕಮಾಂಡ್ ಹೇಳಿದ ಮೇಲೂ ಕೂಡ ಸಭೆಯನ್ನ ಮಾಡಲಾಗಿದೆ. ಯಡಿಯೂರಪ್ಪ ವಿರುದ್ಧ ಹೊಸ ಚಿತಾವಣೆಯನ್ನ ಮಾಡ್ಲಾಗ್ತಾ ಇದೆಯಾ ಅನ್ನುವ ಪ್ರಶ್ನೆ ಎದ್ದಿದೆ. ಈ ಸಲ ಸೇರ್ಕೊಂಡಿದ್ದಾರೆ ಮತ್ತಷ್ಟು ಜನ ಯಡಿಯೂರಪ್ಪನವರ ಆಪ್ತರೇ ಸೇರ್ಕೊಂಡಿರುವಂತದ್ದು. ಯಾರು ಅವರು? ಯಾರು ಯಡಿಯೂರಪ್ಪನವರ ಮತ್ತಷ್ಟು ಜನ ಆಪ್ತರು, ಶಾಸಕರು? ಹಾಗಾದ್ರೆ ಆ ಜಾಗದಲ್ಲಿ ನಡೆದಿರುವಂತದ್ದು ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಿದ್ದಾರೆ. ಯಾರೆಲ್ಲ ಇದ್ರು ಚರ್ಚೆಯಲ್ಲಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ ಮುಂದೆ ಇಡ್ತೀವಿ. ಈಗ ಆಲ್ರೆಡಿ ನೋಡಿದ್ವಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಉಮೇಶ್ ಕತ್ತಿ, ಮುರುಗೇಶ್ ನಿರಾಣಿ ಅವರು ಸೇರಿದಂತೆ ಸಾಕಷ್ಟು ಜನ ಸಭೆಯನ್ನ ಮಾಡಿದ್ರು. ಯಡಿಯೂರಪ್ಪನವರಿಗೆ ಟೆನ್ಶನ್ ಅನ್ನ ತಂದಿಟ್ಟಿದ್ರು. ಅದಾದ್ಮೇಲೆ ಹೈಕಮಾಂಡ್ ಲೆವೆಲ್ ವರ್ಗುನು ಕೂಡ ಆ ಒಂದು ವಿಚಾರ ಮುಟ್ಟಿತ್ತು. ಈಗ ಸಭೆಯನ್ನ ಮಾಡಿದ್ದು ಯಾರು? ಯಾವ್ಯಾವ ಶಾಸಕರು ಈ ಸಭೆಯಲ್ಲಿ ಭಾಗಿಯಾಗಿದ್ರು? ಯಾರು ಅವರು? ಯಡಿಯೂರಪ್ಪನವರ ಜೊತೆಗೆ ಇದ್ದಂತ ಆಪ್ತರು ಈ ಸಭೆಯಲ್ಲಿ ಭಾಗಿಯಾಗಿದ್ದು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ.
ಇದು News18 Kannada super exclusive ಆದಂತ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಇನ್ನೆಲ್ಲೂ ಇರದಂತ ಬಿಗ್ ಪೊಲಿಟಿಕಲ್ ಬ್ರೇಕಿಂಗ್ ನ್ಯೂಸ್ ಇದು. ಯಡಿಯೂರಪ್ಪನವರ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪನವರಿಗೆ ಮತ್ತೆ ಶುರುವಾಗಿದೆ ಟೆನ್ಶನ್. ಟೆನ್ಶನ್ ಯಾವ ಕಾರಣಕ್ಕೋಸ್ಕರ ಯಡಿಯೂರಪ್ಪನವರಿಗೆ ಮತ್ತೆ ಟೆನ್ಶನ್ ಅಂದ್ರೆ, ಅವರದ್ದೇ ಪಕ್ಷದ ಅವರದ್ದೇ ಆಪ್ತರಾಗಿರುವಂತವರು ಈಗ ಸಭೆಯನ್ನ ಸೇರಿರುವಂತದ್ದು.